ನಿಮಗೆ ತಂಡ ಹಿಡ್ದದ ಗೊತ್ತಾಗ್ಯದ ನಮ್ಗೆ. ಮುಂಚೆನೇ ಆರು ಗಂಟೆ ಕತ್ತಿ ಬಡ್ಸಕ್ಕೆ ಕೂತಿರಲ್ಲ, ತಂಡ ಇರ್ತದಿಲ್ಲ? ಇರಂಗಿಲ್ಲ. ಅವಾಗ ಬೆಚ್ಚಗಿರ್ತದ. ರೊಕ್ಕ ಭಾಳ ಕೋಡಿ, ರೊಕ್ಕ ಭಾಳ ಕೋಡಿ. ರೊಕ್ಕ ಸಿಗ್ತದಂದ್ರೆ ಬೆಳಗನ ತಂಡ್ಯಾಗ ತಿರುಗಾಡ್ತಾನೆ ಮನುಷ್ಯ. ಇವತ್ತಿನ ಮಡಿವಾಳಪ್ಪನ ಪದ ಹೆಂಗದ ಅಂತ ಕೇಳಿದ್ರೆ, ಯಾರ ಏನಾರ ಅನ್ನಲಕ್ಕ ನೀವು ಸಮಾಧಾನ ಮಾಡಿಕೊಂಡಿರು ಅಂತ ಭಾಳ ದೊಡ್ಡದು ಹೇಳೋದು ಬೇಕಾಗಿಲ್ಲ. ಯಾರ ಏನಾರ ಬೇಯಲಕ್ಕ, ಯಾರ ಏನಾರ ಅನ್ನಲಕ್ಕ, ಯಾರ ಏನಾರ ಕೆಟ್ಟದ್ದು ಮಾಡಲಕ್ಕ ನಾವು ಸಮಾಧಾನ ಮಾಡಿ ಇರಬೇಕು ಅಂತ. ಎರಡನೇ ಮಾತು ಏನು ಹೇಳ್ಯಾರ ಅಂತ ಕೇಳಿದ್ರೆ, ನಮಗೆ ಬಂದ ದುಃಖಗಳು, ನಮಗೆ ಅಂದ ಮಾತುಗಳು, ನಮಗೆ ಕೆಟ್ಟದ್ದು ಮಾಡಿದ್ದನ್ನು ಹಿಂದಿನ ಕರ್ಮ ಅಂತ ತಿಳ್ಕೊ ಅಂತ ಹೇಳಿದರು. ಇನ್ನೊಂದು ಮಾತು ಹೇಳಿದರು, ನಿನ್ನ ಮಾಡತಕ್ಕಂಥ ಕೆಟ್ಟ ಕೃತ್ಯಗಳನ್ನು ಮನುಷ್ಯ ಮಾಡ್ತಾನಲ್ಲ, ಅದು ನಿನ್ನ ಪಾಪದ ಗಂಟನ್ ಅವ್ರು ತಗೋತಾರ ಅಂತ ಹೇಳ್ದ. ಇನ್ನೊಂದು ಮಾತು ಹೇಳಿದ್ರು ಲಾಸ್ಟ್, ಏನಾರ ಆಗಲ್ದಕ್ಕ ಏನಾರ ಬಿಡಲ್ದಕ್ಕ ಮಾಂತಪ್ಪನ ನೆನೆಯೋದು ಮರಿಬೇಡ ಅಂತ ಹೇಳ್ದ. ಯಾಕೆ ಮರಿಬೇಡ ಅಂತ ಹೇಳ್ದಂದ್ರೆ, ಒಳ್ಳೆ ಶರೀರ ಕೊಟ್ಟಾನ, ಸಂಪತ್ತು ಕೊಟ್ಟಾನ, ಬದುಕು ಕೊಟ್ಟಾನ, ಎಲ್ಲ ಸೃಷ್ಟಿ ಕೊಟ್ಟಾನ, ನಿನಗೇನು ಬೇಕಾದದ್ದೆಲ್ಲ ಬಯಸ್ಲಕ್ಕ, ನಿನಗೆಲ್ಲರಿಗೆ ಉಪಯೋಗ ಮಾಡ್ಲಕ್ಕ ಎಲ್ಲ ಕೊಟ್ಟು ಹೋಗ್ಯಾನಪ್ಪ, ಮತ್ತೇನು ಕೊಡ್ಬೇಕವ? ಇಷ್ಟೆಲ್ಲ ಕೊಟ್ಟಾನ, ಅವನು ಮರಿಬೇಡ ಅಂತ ಹೇಳ್ದ. ಪುಣ್ಯ ಜನ್ಮ ಕೊಟ್ಟಾನ, ಈ ಜನ್ಮದೊಳಗೆ ಮುಕ್ತಿ ಮಾಡ್ಕೊಳಕ್ಕೆ ದಾರಿ ಕೊಟ್ಟಾನ, ಒಳ್ಳೆಯ ಗುರುವಿನ ಕೊಟ್ಟಾನ, ಶಾಸ್ತ್ರ ಕೊಟ್ಟಾನ, ಎಲ್ಲ ವಚನಗಳು ಕೊಟ್ಟಾನ, ಎಲ್ಲ ನಮಗಾಗಿ ಕೊಟ್ಟು ಹೋಗ್ಯಾನಲ್ಲ, ಅವನು ಮರಿಬೇಡ ಅಂತ ನಾಲ್ಕನೇ ಮಾತು ಹೇಳ್ದ. ಐದನೇ ಮಾತೇನು? ಐದನೇ ಮಾತೇನು? ಇನ್ನೇನು ಉಳಿತು? ಎಲ್ಲ ಮುಗಿದ ಮೊಳಕ್ಕೆ ಇನ್ನೇನು ಉಳಿತು? ಎಲ್ಲ ಮರ್ತು ನಿಶ್ಚಿಂತೆ ಆಗಿರಪ್ಪ ಅಂತ ಹೇಳ್ದ. ಎಲ್ಲ ಒಂದಿನ ಕೈ ಬಿಟ್ಟು ಹೋತದಪ್ಪ, ನಿನ್ನ ನೀ ನಿಶ್ಚಿಂತೆ ಆಗಿರು ಅಂತ ಮುಕ್ತಿನ ಕೊಟ್ಟಾನ ಮಡಿವಾಳಪ್ಪ ಅಂತ ಮಹಂತನ ಮೇಲೆ ಹೊರೆ ಇಟ್ಟು ಹೇಳ್ಕೊಂಡು ಬಂದಾನ. ಇವತ್ತ ಒಂದು ಒಂದು ಮುದುಕ ದವಾಖಾನಿಗೆ ಹೋಗಿತ್ತತ್ತ.
ದವಾಖಾನಿಗೆ ಹೋದ ಮೂಲಕ ಎಷ್ಟು ವಯಸ್ಸಾಗಿತ್ತು ಅಂದ್ರೆ ತೊಂಬತ್ತೆರಡು ವರ್ಷ ಆಗಿತ್ತಂತ. ಎಷ್ಟು ವರ್ಷ? ತೊಂಬತ್ತೆರಡು ವರ್ಷ ಆಗಿತ್ತು. ತೊಂಬತ್ತೆರಡು ವರ್ಷ ಆಗ್ಯದಂದ್ರೆ ಶಕ್ತಿ ಕಡಿಮೆ ಆಗ್ತದ, ವಿಶ್ವಾಸ ಉಶ್ವಾಸ ಆಡೋದು ಕಡಿಮೆ ಆಗ್ತದ. ಡಾಕ್ಟ್ರ್ ಏನು ಮಾಡ್ದ, ಆಕ್ಸಿಜನ್ ಹಚ್ಚಿದ್ನಂತ ಡಾಕ್ಟ್ರ್ ರೋಗಿಗೆ. ಆಕ್ಸಿಜನ್ ಹಚ್ಚಿದ ತಕ್ಷಣ ಒಂದು ಒಂದು ಮೂರು ತಾಸಿನ್ಯಾಗ ಹದಿನಾರು ಸಾವಿರ ರೂಪಾಯಿ ಬಿಲ್ ಮಾಡಿದ್ನಂತ. ಎಷ್ಟು? ಮೂರೇ ಮೂರು ತಾಸಿನ್ಯಾಗ ಹದಿನೆಂಟು ಹದಿನಾರು ಸಾವಿರ ರೂಪಾಯಿ ಬಿಲ್ ಮಾಡಿದ್ನಂತ. ಬಿಲ್ ಸಿಸ್ಟರ್ಗಳು ಇರ್ತಾರಲ್ಲ ಅದ್ರ ದವಾಖಾನೆ ಚೆಕ್ ಮಾಡೋರು, ಇಂಜೆಕ್ಷನ್ ಮಾಡೋರು, ಅವ್ರು ತಂದು ಬಿಲ್ ಕೊಟ್ಟಿರ್ತ ಮುದುಕಗ. ಬಿಲ್ ನೋಡಿ ಗಳಗಳ ಗಳಗಳ ಅಳಕತ್ನಂತ, ಭಾಳ ದುಃಖ ಮಾಡಿ ಅಳಕತ್ನಂತ. ಯಾಕೆ ಅಳಕತ್ತೇನು ಹೇಳ್ರಿ ಹೇಳ್ರಿ ಇದ್ರ ಉತ್ತರ ಹೇಳ್ರಿ ನೋಡಮ್. ಯಾಳಕ್ ಯಾಕೆ ಅಳಕತ್ತೇನವ? ತೊಂಬತ್ತೆರಡು ವರ್ಷ ನನಗೆ ತಿರ್ಗಾಡ್ಲಕ್ಕ ಒಳ್ಳೆ ಗಾಳಿ ಕೊಟ್ಟನಲ್ಲ, ಅವ ಏನು ಬಿಲ್ಲೇ ಕೇಳಲಿಲ್ಲ. ಮೂರು ತಾಸಿನ್ಯಾಗ ಗಾಳಿ ಒಳಗೆ ಹಚ್ಚಲಕ್ಕ ಮೂ ಹದಿನಾರು ಸಾವಿರ ರೂಪಾಯಿ ಬಿಲ್ ಮಾಡ್ಯಾನಂದ್ರ ಯಾವ ದೊಡ್ಡವ? ಯಾವ ದೊಡ್ಡವ? ಪರಮಾತ್ಮ ದೊಡ್ಡವ. ತೊಂಬತ್ತೆರಡು ವರ್ಷ ಗಾಳಿ ಕೊಟ್ಟಾನ, ಭೂಮಿ ಕೊಟ್ಟಾನ, ಸಂಪತ್ತು ಕೊಟ್ಟಾನ, ಎಲ್ಲ ನಮ್ಮ ಭೋಗ ಐಶ್ವರ್ಯಗಳನ್ನು ಕೊಟ್ಟಾನ. ಅವನು ಒಂದು ಸಲನೂ ಧ್ಯಾನ ಮಾಡಲಿಲ್ಲ. ನಾವು ಒಂದಿನ ಭಗವಂತ ಅಲ್ಲಿಲ್ಲ. ಹಗಲು ಇರುಳು ರಾತ್ರಿ ಸಂಸಾರಕ್ಕೆ ದುಡಿದು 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 ಬೆಂಡಾಗಿ ಬೆಂಡಾಗಿ ವಯಸ್ಸಾಗಿ ಯಾವಾಗ ದೇವ್ರು ಕರ್ಕೊಂಡು ಹೋತಾನ. ಯಪ್ಪ, ಮೊನ್ನೆ ಒಂದು ಮುದುಕಿ ಹಂದಿನೂರಿಗೆ ಹೋಗಿನಿ, ಹೂಣ ರುಬ್ಲಕತ್ತಾಳ. ಹೋಗಿ ಕೂತೆ ಕುಂದ್ರನ, ನಾ ಜಾತ್ರೆ ಸಲ ವರ್ಷ ಹಂದಿನೂರಿಗೆ ಹೋಗ್ತೀನಿ, ನಾಲ್ಕು ಮನೆ ಪಾದ ಹಾಕ್ತೀನಿ, ವರ್ಷ ಹಾಕೋದದ. ಆಕಿ ಮನ್ಯಾಗ ಅವ್ರ ಮನೆ ದೇವ್ರ ಜಾತ್ರೆ ಅಂತ ಹೂರ್ಣ ರುಬ್ಬಕತ್ತಾಳ ಹೋಳಿಗೆ ಮಾಡಕ್ಕೆ. ನಾ ಹೋದ್ಗಳೇನೆ ನಮಸ್ಕಾರ ಮಾಡಿ ಏನು ಕೇಳ್ತಾಳ ಅಂತ ನಾ ಅಂತೀನಿ. ಯಪ್ಪ ನನ್ನ ಸಾವು ಎಂಥದೋ ಅಂತಾಳ, ಹೂರ್ಣ ರುಬ್ಲಕತ್ತಾಳ. ಮತ್ತೆ ಎಲ್ಲಿ ಹೋಯ್ತು ಐಶ್ವರ್ಯ, ಭೋಗ, ಮಕ್ಕಳು, ಮನಿ, ಹೊಲ ಎಲ್ಲ ಯಾಕಡೆ ಹೋಯ್ತು? ಏನು ಕೇಳಿದ್ಲಕ್ಕಿ? ಏನು ಕೇಳಿದ್ಲು? ಬಂಗಾರ, ಬೆಳ್ಳಿ, ವಸ್ತು, ಒಡವೆ ಏನೂ ಕೇಳಲಿಲ್ಲ, ಮಕ್ಕಳಿಗೆ ಕೇಳಲಿಲ್ಲ, ಮನಿ ಕೇಳಲಿಲ್ಲ, ಏನೂ ಕೇಳಿಲ್ಲ. ಆಕೆ ಏನು ಕೇಳಿಲ್ಲ ಅಂದ್ರೆ ಸಾವು ಕೇಳಿದ್ಲು. ಕೊನೆಯ ಅಸ್ತ್ರ ಸಾವು. ನಮ್ಮ ನಿಶ್ಚಿತದ ಸಾವು. ನಮಗೆ ರೊಕ್ಕ ಒಯ್ಯಂಗಿಲ್ಲ, ರೂಪಾಯಿ ಒಯ್ಯಂಗಿಲ್ಲ. ಇವತ್ತೇನು ಪ್ರವಚನ ಕೇಳಿರಲ್ಲ, ಇದೊಂದೇ ಒಯ್ತೀರಿ ನೀವು, ಮತ್ತೇನು ಒಯ್ಯಂಗಿಲ್ಲ, ಯಾವುದು ನಿಮಗೆ ಬರಂಗಿಲ್ಲ. ಗಳಿಸಿದ್ರೆ ನಿಮ್ಮ ಮಕ್ಕಳು ಕಸ್ಕೋತಾರ, ನಿಮ್ಮ ಮನ್ಯಾಗ ಒಂದು ಚೂರು ನಿಮ್ಮ ಮೈ ಮೇಲೆ ಬಂಗಾರ ಇದ್ರೆ ಎಲ್ಲರೂ ಕಸ್ಕೋತಾರ, ಗಳಿಸಿದ ಸಂಪತ್ತೆಲ್ಲ ಕಸ್ಕೊಂಡು ಹೋಗ್ತಾರ. ವಯಸ್ಸು ಇನ್ನೊಂದು ಜರ ಇತ್ತಂದ್ರೆ ದುಡಿಸ್ಕೋತಾರ.
ಕಡೆಗೆ ವಯಸ್ಸರ ಆದ್ರೆ ಇನ್ನೊಂದು ಜರ ಕೈಕಾಲು ಬಿಗಿದ್ದು ಅಂದ್ರೆ ಒಂದು ಎಮ್ಮೆಯರ ಜೋಡಿಸ್ತಾರ, ಒಂದು ಆಕಳರ ಜೋಡಿಸ್ತಾರ. ಹೋಗಿ ಏನು ಕೆಲಸ ಅದ, ಹಿಡ್ಕೊಂಡು ಹೊಲದ ಕಡೆಗೆ ಹೋಗು ದುಡಿಸ್ತಾರ. ದೇವ್ರು ನಿನಗೆ ಏನಾರ ದುಡ್ಸ್ಯಾನನು ಒಂದಿನಾರ ಹೇಳಿದ್ರಲ್ಲ ನಮ್ಮ ಶಾಸ್ತ್ರಿಗಳು, ಒಂದಿನಾರ ಮಠದ ಕಡೆಗೆ ಬಂದ್ರಿ, ಯಪ್ಪ ಏನು ಕೆಲಸದ, ಜಾತ್ರೆ ಅದ, ಇಷ್ಟು ದೊಡ್ಡ ಜಾತ್ರೆ ಅದ, ಹ್ಯಾಂಗೆ ಮಾಡಕತ್ತೀಪ್ಪ ಅಂತ ಒಬ್ಬರ ಕೇಳಿರಿ. ನಿಮ್ಮ ತಿಪ್ಪಲ್ದಾಗೆ ನೀವು ಹೀರಿ ಒಂದಿಷ್ಟೇನೋ ಅನುಕೂಲ ಮಡಿವಾಳಪ್ಪ ಮಾಡಿ ಕೊಟ್ಟಾನ. ಒಂದಿಷ್ಟು ಜಾತ್ರೆಗೆ ಒಂದು ಹತ್ತು ಇಪ್ಪತ್ತು ರೊಟ್ಟಿಯಾರ ಕೊಡ್ತಾರಲ್ಲ, ಅದಾರ ಪುಣ್ಯ ಬರಲಿ ಅಂತ ಬಜ್ಜಿ ರೊಟ್ಟಿ ಇಟ್ಟಾನ. ಅದು ಹಿಂಗೆ ತಂದು ರೋ ರವಾ ಯಡ್ರಾಮಿ ಬಜಾರ್ದಾಗ ತಂದು ಬೆಲ್ಲ ಹಾಕಿ ಹಿಂಗೆ ರುಬ್ಬಿಕೆ ಕೊಟ್ಟಿದ್ದೇವಂದ್ರೆ ಅದೇ ಠಗರಾತಿತ್ತು ನಿಮ್ಗೆ. ರೊಟ್ಟಿ ಬಡ್ಯಾಕರ ಇಟ್ಟಾನ, ಅದಕ್ಕೆ ಸೇವಾ ನಿಮಗೆ ಅದಾರ ಮಾಡಿಕೊಟ್ರೇವ ಅಂಥೇಳಿ ಎಲ್ಲ ಕರಿಯಪ್ಪಗೌಡನಂಥವ್ರು, ನಮ್ಮ ಬಸಗೌಡ್ರಂಥವ್ರು, ನಮ್ಮ ಎಲ್ಲ ಕಮಿಟಿಯವರು ಯವ್ವ ಯಕ್ಕ ಗದ್ದ ತುಟಿ ಹಿಡಿದು ಹತ್ತಿಪ್ಪತ್ತು ರೊಟ್ಟಿ ಮಾಡಿಸ್ತಾರೆ. ಮ್ಯಾಲ ಇದು ನೀವು ನೀವು ನಿಮ್ಮ ಯವ್ವ ನೀವು ಭಾಳ ಚಲೋ ಇದ್ದೀರಿ, ಮಡಿವಾಳಪ್ಪ ಭಕ್ತರಿದ್ದೀರಿ, ನೀವು ರೊಟ್ಟಿ ಬಡಿಸ್ಕೊಳಕ್ಕೆ ಕಾಟ್ರ ಪುಣ್ಯ ಬರಲಿ ಅಂಥೇಳಿ ಇಷ್ಟೆಲ್ಲ ಸಂಗ್ರಹ ಮಾಡಿಟ್ಟಾರ. ಕಾಯಿಪಲ್ಲೆ ಸೋಸ್ರಿ, ಕಾಳು ಸೋಸ್ರಿ, ಎಷ್ಟು ದಿನ ಮುನ್ನೂರ ಅರವತ್ತೈದು ದಿನ ಬರೀ ನಮ್ಮ ಸಂಸಾರದಾಗ ಒದ್ದಾಡೀವಿ ಎಂದಾರ ಸಭಾಷ್ ಅಂದಾರ ನಿಮ್ಗೆ ಯಾರ ಮನ್ಯಾಗ ಅಂದಾರನ್ನ ಕೇಳ್ರಿ, ಏ ನೀವೇನು ಮಾಡಬಾರ್ದು ಮಾಡಿ ಭಾಳ ಅಂತಾರೆ. ಸಸಿ ಅಂತಾಳ, ಇದ್ರ ಹೆಣ ಎತ್ತಲ ಯಾವಾಗ ಸಾಯ್ತದನ ಅಡ್ಡಡ್ಡೆ ಬರ್ತದ ಅಂತಾಳ ಆಕಿ. ಇಟ್ಟು ಮಾಡಿಟ್ಟಿದ್ದು ಹೇಳಲಾಗಿ ಮನೆ ಕಟ್ಟಿದ್ದು, ಹೊಲ ತೊಗೊಂಡಿದ್ದು, ಎಲ್ಲ ಮಾಡಿದ್ದು, ಬಂಗಾರ ಮಾಡಿದ್ದು, ಮಗನ ಹಡ್ದಿದ್ದು, ಮಗನ ಚಲೋ ಮಗನ ಮಾ ನೌಕರಿ ಮಾಡಿಸಿ ಎಲ್ಲ ಕೊಟ್ಟಿದ್ದು, ಒಂದಿನ ಖುಷಿ ಪಟ್ಟಿಲ್ಲಕ್ಕಿ, ಇದ್ರ ಮೂಲಾಗ್ಯದ ಎಂದು ಸಾಯ್ತಾಳ ಅಂತಾರ. ಇಲ್ಲ ಖರೆ ಖರೆ ಅಂತ ನೋಡು, ಖರೆ ಖರೆ ಒಳಗಂತ, ಹೌದು ಹೌದು, ಇದ್ರ ಮೂಲಾಗ್ಯದ ನಮ್ಗೆ ಯಾವಾಗ ಸಾಯ್ತದ ಅಂತಾರೆ. ಎಷ್ಟು ಗಾಂಡ ಚಲೋ ಕೊಡ್ಲಿಲ್ಲ ಅಂದ್ರೆ ನೀ ಎಲ್ಲಿ ಮಾಡ್ಕೋತಿದ್ದೆವ? ಹಿಂಗೆ ಪರಂಪರೆ. ನಿನಗೆ ನಿನಗೆ ಅವ ಬೈತಾರ, ಅವ್ರಿಗೆ ಮತ್ತವ್ರು ಬೈತಾರ, ಸೊಸಿಗೆ ಮತ್ತೊಬ್ಬಕ್ಕೆ ಸೊಸಿ ಬರಾಕಿ ನೀ ಬೇಯಕ್ಕಿ ಪಾಳೆ ಇರೋದೇ ಅದು. ಅದನ್ನೆಲ್ಲ ತಿಳ್ಕೊಳ್ಳೋಕ್ಕೆ ಮಡಿವಾಳಪ್ಪ ಪ್ರಪಂಚ ಎಂಬುದು ಬಹು ಕಷ್ಟ, ಇದು ಯಾವ ಸುಳೆ ಮಗ ಮಾಡಿಟ್ಟ. ಎಷ್ಟು ಚಂದ ಹೇಳ್ದ. ಈ ಪ್ರಪಂಚದೊಳಗೆ ನಾವೆಲ್ಲ ಪಾರಮಾರ್ಥ ಗೆದಿಬೇಕು. ಭಾಳ ಚಂದ ವಿಷಯ ಅದ. ಇನ್ನು ಏಳು ದಿನ ಕೇಳ್ರಿ, ನಿಮ್ಮ ಯಾವ ಸಂಪತ್ತು ನಮ್ಗೆ ಕೂಡ ಬರಂಗಿಲ್ಲ. ಇವತ್ತು ಕೇಳಿದ ಪ್ರವಚನ ನಿಮ್ಮ ಜೊತೆಗೇನೆ ಅದ. ಅದೇ ಪದರಾಗ ಬರೋದು ಗಂಟ, ಬಯಲೊಳಗಿಟ್ಟರೆ ಹೋಗದಂಥದ್ದು, ಮುಟ್ಲಾರ್ದಂಥದ್ದು ಅಂಥ ಸಂಪತ್ತು ಹೇಳುಗ್ಯಾನ. ಆ ಸಂಪತ್ತನ್ನು ಗಳಿಸ್ಬೇಕು. ಈಗ ನಮ್ಮ ಚಳಿಗಾಲ ದಿನ ಜಾತ್ರೆ ನಾವು ಪ್ರವಚನ ಬಿಟ್ಬಿಟ್ಟಿದ್ದೇನ, ಸುಮ್ಮೊಂದಿಟ್ಟು ಉಳುವ ಅಲ್ಲಿ ಎಷ್ಟು ಥಂಡಿ ನೋಡ್ರಿ, ಅಬ್ಬಬ್ಬ ಹೆಚ್ಚಿಗೆ ಬಿಡ್ತಾವ ನಾವು ದೇವ್ರ ಕಿತ್ಕೊಂಡು ಹೋಗ್ಲೆ ಕಡೆ, ಇವು ಯಾಕೆ ಬರ್ತಾವ ನಮ್ಮ ಬಲ್ಲಿ ಅಂತ ಅಲ್ಲೇ ಕಟ್ಕೊಂಡು ಬಾ ಪಾಪ ಪುಣ್ಯ ಕಟ್ಕೊಂಡು ಅಲ್ಲೇ ಕವದೆಗೆ ಮಕ್ಕೊಳ್ಳಿ. ಆದ್ರೂ ನಿಮ್ಗೆ ಜೋರು ಮಾಡಿ ತರ್ಲಕತ್ತೀವಿ ನಾವು. ಎಷ್ಟು ಚಂದ ಹಾಸಿ ಮ್ಯಾಲ ಮಂಟಪ, ಮೈಕ್, ಮಠದಾಗ ಪ್ರಸಾದ ಎಲ್ಲ ಕರೆದ್ರೆ ಬರಲ್ಲಾಗಿರಿ. ಒಂದು ಬೆಳಗನ ನಾಟಕ ಕುಣಿಯವ್ರು ಇದ್ರೆ ದೊಡ್ಡ ಕೌದಿ ಹೊಚ್ಕೊಂಬಂದು ಬೆಳಗನ ಕುಂದಿರ್ತೀರಿ.
ಯಾವ್ದು ರುಚಿ ಅದ? ಇದು ರುಚಿ, ಅದು ರುಚಿ. ಅದಕ್ಕೆ ಈ ರುಚಿ ಅದ. ಇದನ್ನೆಲ್ಲ ಕೇಳಿ ಪವಿತ್ರ ಆಗ್ರಿ ಅಂತ ಹೇಳ್ತಾ ಮುಂದಿನ ವರ್ಷ ನಾವು ವಿಚಾರ ಮಾಡೀನಿ, ಜಾತ್ರೆ ಒಳಗೆ ಎರಡು ಚಂದ ಎರಡು ಎರಡು ದಿನ ಜಾತ್ರೆ ಮಾಡಿ ಶಿವರಾತ್ರಿ ಟೈಮ್ದಾಗ ಹನ್ ಏಳು ದಿನ ಜ್ಞಾನ ಸಪ್ತ ಭಾರಿ ಅದ್ಭುತ ಕಾರ್ಯಕ್ರಮ. ಬ್ಯಾಸ್ಗೆ ಇರ್ತದ, ನಿಮ್ಮ ಕೆಲಸನೂ ಬಂದಾಗಿರ್ತಾವ, ಮುನ್ನೂರು ನಾಲ್ಕುನೂರು ರೂಪಾಯಿ ಪಗಾರನೂ ಕಟ್ಟಾಗಿರ್ತದ, ಮನಿನೇ ಹಿಡ್ದಿರ್ತೀರಿ, ಬಿಸಿಲಿರ್ತದ. ರಾತ್ರಿ ಚಂದ ಕಾರ್ಯಕ್ರಮ ಮಾಡಿ ನಿಮ್ಮೆಲ್ಲರಿಗೆ ಕರೆಸಿ ಭಾಳ ಬುದ್ಧಿವಾದ ಮಡಿವಾಳಪ್ಪನ ಮಾತುಗಳನ್ನು ಹೇಳಿಸ್ಬೇಕು ಅಂತ ಆಲೋಚನೆ ಮಾಡಕತ್ತೀನಿ. ಅದು ಹೆಂಗಾಗ್ತದೆ ನೋಡಮ್ಮು ಅಂತ ಹೇಳ್ತಾ ಜಾತ್ರೆಗೆ ಎಲ್ಲರೂ ಬರೆಯವ. ನಾನು ಹರಿಯಾಣಕ್ಕೆ ಹೋಗಿದ್ದೆ, ಹರಿಯಾಣ ಹರಿಯಾಣಕ್ಕೆ ಹೋಗಿದ್ದೆ. ಹರಿಯಾಣದಾಗ ಪ್ರಕಾಶ್ಪುರಿ ಬಾಬಾ ಅಂತ ದೊಡ್ಡ ದೇವಸ್ಥಾನ ಕಟ್ಟಿದ್ದ. ಉದ್ಘಾಟನೆಗೆ ಐದು ಮಂದಿ ಜಗದ್ಗುರು ಕರೆಸಿದ್ರು. ಒಂದು ಐವತ್ತು ಮಂದಿ ಸ್ವಾಮಿಗಳಿಗೆ ಬೆನ್ನ ಕೊಟ್ಟಿದ್ರು. ನಮ್ಮ ಕಾಶಿಗೆ ಹೋದಾಗ ನಾವು ಹೋಗಿದ್ದೀವಿ. ಥಂಡಿ ಹ್ಯಾಂಗಿತ್ತಂದೆವ್ವ ನಮ್ಗೆ. ಅಲ್ಲಿ ಹೋಗಿ ಇಳಿದೆವು, ಸಾಯ್ತೀವ ನಂಗಾಯ್ತು ನಮ್ಗೆ. ಬರ್ಫ್ ಹೆಂಗಿರ್ತದ ಹಂಗಿತ್ತು ಅಲ್ಲಿ. ಅಂಥದ್ರ ತಣ್ಣೀರು ಜಳಕ ಮಾಡಿ ಮೂರು ದಿನ ಇದ್ದೇವು ನಾವು. ಅದ್ಭುತ ಥಂಡಿ ನಮಗೆ. ಅವ ಮುತ್ತೆ ಥಂಡಿ ಭಾಳದಂತ ಹತ್ತು ಲಾರಿ ರಜಾಯಿ ತಂದು ಕೊಟ್ಟಾನ ಹೊಚ್ಕೊಳಕ, ಹೊಸ ಹೊಸವು. ತುಪ್ಪದಾಗೆ ಅಡಿಗೆ, ಬೆಳಗನ ಚಹಾ ಕುಡಿಯೋದು, ಕಾಫಿ ಕುಡಿಯೋದು, ಯಾವ ಏನೇ ತಿನ್ನಲಕ್ಕ ಬೆಕ್ಕದ್ದು ತಿನ್ನಲಕ್ಕ ಪ್ರವಚನ ಕೇಳಬೇಕು, ಅಧ್ಯಾತ್ಮ ಕೇಳಬೇಕು. ಎಂಥ ಜನ ರೀ, ಹತ್ತು ಸಾವಿರ ಜನ ಇತ್ತು ಅಂತ ತಂಡ್ಯಾಗ. ಎಷ್ಟು ಅದ್ಭುತ, ಎಷ್ಟು ಸೇವೆ. ಅವ್ರು ನೋಡಿ ನಾನು ಗಾಬರಿ ಆದೆ, ನಮ್ಮಲ್ಲಿ ಯಾಕಪ್ಪ ಇಂಥ ಗುಣ ಬರಲ್ದು ಅಂತ. ಇದೇ ಶಾಲೆ ಜರ್ಕ ಶಾಲೆಗೆ ಬಗ್ ಬಗ್ಗಿ ಹೋಗೋದು ನಮ್ಮ ಹಣೆ ಬರ ದೇವ್ರು ಹಿಂಗೆ ಕೊಟ್ಟಾನ. ಆದರೂ ಕೂಡ ಈ ಮಡಿವಾಳಪ್ಪ ಅವಕಾಶ ಕೊಟ್ಟಾನ. ಇಷ್ಟು ಜನರು ಇವತ್ತು ಬಂದಿರಿ, ಭಾಳ ಖುಷಿ. ತಂಡ್ಯಾಗ ಅನ್ನಂತ ಚಂತನ ಕೆಲಸ ಇರ್ತಾವೆ ಪಾಪ. ನೀವು ಎಲ್ಲ ಬೆಳಗ್ಗೆ ಹೋಗಿ ಸಾಯಂಕಾಲವರೆಗೆ ದುಡಿತೀರಿ. ದುಡಿದು ಮೇ ಯಾವಾಗ ಹಾಸಿಗೆ ಸಿಗ್ತದ ನಂಗೆ ಇನ್ನೂ ಸಂದರ್ಭದಾಗ ನೀವು ಕರೆದು ಪ್ರವಚನ ಹೇಳಿದ್ರೆ ನೀವು ಹೆಂಗೆ ಕೇಳ್ತೀರಿ? ಹಾಗಲ್ಲ, ಮುಂದೆ ಬ್ಯಾಸ್ಗಿದಿಂದ ಒಳ್ಳೆ ಕಾರ್ಯಕ್ರಮ ಮಾಡಿ ಮಹಾಶಿವರಾತ್ರಿಗೆ ಕಾರ್ಯಕ್ರಮ ಮುಕ್ತಾಯ ಮಾಡೋಣ ಅನ್ನುವಂಥ ಮಾತು ಸಂದರ್ಭದಲ್ಲಿ ಹೇಳಿ, ನಾಳೆ ಜಾತ್ರೆಗೆ ಯಾರೂ ತಪ್ಪಿಸ್ಬೇಡ್ರಿ. ಇನ್ನೊಂದು ನಾಲ್ಕೈದು ದಿನ ಅದು ಪಾಪ ಶಾಸ್ತ್ರಿಗಳು ಹೈರಾಣಾಗಿ ಅಲ್ಲಿಂದ ಬಂದು ಹೇಳಕತ್ಯಾರ. ಇಷ್ಟು ದಿನ ಓದಿ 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 ಅವ್ರು ಒಳಗೆ ಹೊಟ್ಟೆಯಾಗ ತುಂಬ್ಕೊಂಡಾರ, ಅವು ನಿಮ್ಗೆ ಹೊರಗೆ ಹಾಕ್ತಾರ. ಅವೆಲ್ಲ ಕೇಳ್ಕೊಂಡು ಒಳ್ಳೆಯವರಾಗ್ರಿ ಅಂತ ಹೇಳ್ತಾ ಬೊಮ್ಮಗೂಡದ ಭಕ್ತರು ಬಂದಾರ ನೋಡ್ರಿ. ನಲ್ವತ್ತೊಂದು ಚೀಲ ಕವಳಿ ಕೊಟ್ಟರು ಮೊನ್ನೆ. ನಾನು ಹೋಗಿಲ್ಲವ ಕವಳಿ ಕೇಳಕ್ಕೆ. ಕರಿಯಪ್ಪಗೌಡ ನಮ್ಮ ಬಸಪ್ಪ ಶರಣ ಹೋಗಿದ್ರು. ಅವ್ರು ಮಡಿವಾಳಪ್ಪಂದು ಒಂದು ಕುದುರೆ ಹೋಯ್ತ್ರ ಸಾಕು, ಕೊಟ್ಬಿಟ್ರ, ಕಾಣಿಕೆ ಕೊಟ್ಟಾರ. ಪ್ರತಿ ವರ್ಷ ನಮ್ಮ ಮಠಕ್ಕೆ ಒಂದು ವರ್ಷಕ್ಕೆ ಆಗೋಷ್ಟು ಅಕ್ಕಿ ಧಾನ್ಯ ಧಾನ್ಯ ಕೊಡ್ತಾರ. ಮತ್ತು ಅನೇಕ ಭಕ್ತರು ನೀವೆಲ್ಲ ದಾಸೋಹ ಕೊಟ್ಟಿರಿ, ನಮ್ಮ ಕಡ್ಕೊಳ್ಳೋದು ಭಕ್ತರು ಕೊಟ್ಟಿರಿ, ಎಲ್ಲ ಸುತ್ತಮುತ್ತಿನ ಭಕ್ತರು ರೊಟ್ಟಿನೂ ಕೊಡ್ತೀರಿ, ಕಾಣಿಕೆನೂ ಕೊಡ್ತೀರಿ, ಸಜ್ಜಿ ತಂದು ಕೊಟ್ಟಿರಿ, ಗೋಧಿ ತಂದು ಕೊಟ್ಟಿರಿ, ಉಳ್ಳಾಗಡ್ಡಿ ಕೊಡ್ತೀರಿ. ಅದೇ ನಾ ತಿನ್ನಂಗಿಲ್ಲ ಅವ.
ನಾ ತಿಂತಾನಂದ್ರೇನು? ನಾ ಏನೂ ತಿನ್ನಂಗಿಲ್ಲ. ನಿಮಗೆ ಚಂದ ಚಂದ ಮಾಡಿ ಉಣಿಸಿ ನಾವು ಖುಷಿ ಪಡ್ತೀನಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಮಾಡ್ತಾ ಇದ್ದೀನಿ ಅಂತ ಹೇಳಿ, ನೀವೆಲ್ಲರಿ ಪುಣ್ಯಾತ್ಮರಾಗ್ರಿ ಅಂತ ಹೇಳಿ ನಾಳೆ ದಿನ.